ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಸಾಗರ ಗಂಗೋತ್ರಿ ಎಜುಕೇಶನಲ್ ಟ್ರಸ್ಟ್ ವತಿಯಿಂದ ನಾ D'Souza ಅವರ 88ನೇ ಜನ್ಮ ದಿನಾಚರಣೆ. D'Souza ಅವರು ಶರಾವತಿ ಮುಳುಗಡೆ ಪ್ರದೇಶದ ಜನರ ಜೀವನ ಚಿತ್ರಣವನ್ನು ಜನರ ಮುಂದಿಟ್ಟಿದ್ದಾರೆ. ನವೀನ್ ಜಿ.ವಿ ಹೇಳಿಕೆ. ಶ್ರೀ ಸಿಗಂದೂರೇಶ್ವರಿ ಎಜುಕೇಶನಲ್ ಟ್ರಸ್ಟ್, ಉಳ್ಳೂರು, ಸಾಗರ ಇವರ ಅಂಗಸಂಸ್ಥೆಯಾದ ಶ್ರೀ ಸಾಗರ ಗಂಗೋತ್ರಿ ಶಿಕ್ಷಣ ಮಹಾವಿದ್ಯಾಲಯ ಮತ್ತು ಕೊಡಚಾದ್ರಿ ಆಂಗ್ಲ ಮಾಧ್ಯಮ ವಸತಿ ಶಾಲೆ, ಗಿಣಿವಾರು, ಸಾಗರ ತಾಲೂಕು ವತಿಯಿಂದ ನಾ D'Souza ಅವರ 88ನೇ ಜನ್ಮ ದಿನಾಚರಣೆಯನ್ನು ಆಚರಿಸಲಾಯಿತು. ಕಾರ್ಯಕ್ರಮವನ್ನು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ನವೀನ್ ಜಿ.ವಿ ಅವರು ಉದ್ಘಾಟಿಸಿದರು. ನಾ D'Souza ಅವರು ಶರಾವತಿ ಮುಳುಗಡೆ ಪ್ರದೇಶದ ಜನರ ಜೀವನದ ಚಿತ್ರಣವನ್ನು ತಮ್ಮ ಕೃತಿಗಳಲ್ಲಿ ಚಿತ್ರಿಸಿದ್ದಾರೆ ಎಂದು ಅವರು ಹೇಳಿದರು. ಅವರ ಪ್ರತಿಯೊಂದು ಕೃತಿಯಲ್ಲಿಯೂ ಮಲೆನಾಡಿನ ಚಿತ್ರಣ, ಸಂಸ್ಕೃತಿ, ಉದ್ಯೋಗ ಮುಂತಾದವುಗಳ ಪ್ರಭಾವವನ್ನು ನಾವು ನೋಡುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಮತ್ತೊಬ್ಬ ಮುಖ್ಯ ಅತಿಥಿಗಳಾದ ಬಿ.ಎ. ಇಂದೂಧರ ಗೌಡರವರು ಮಾತನಾಡಿ, ನಾ ಡಿಸೋಜರವರು ಮಲೆನಾಡಿನ ಹೆಸರಾಂತ ಕವಿ, ಸಾಹಿತಿ, ಬರಹಗಾರರಲ್ಲಿ ನಮ್ಮ ಸಾಗರ ತಾಲೂಕಿಗೆ ಕೀರ್ತಿ ತಂದವರಲ್ಲಿ ಒಬ್ಬರಾಗಿದ್ದಾರೆ ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ವೀರಶೈವ ಮಲ್ಲವ ಸಮಾಜದ ಅಧ್ಯಕ್ಷರಾದ ರಾಜೇಂದ್ರ ಗೌಡ ಅವಿನಹಳ್ಳಿ ಮತ್ತು ನವೀನ್ D'Souza, ಚಲನಚಿತ್ರ ನಿರ್ದೇಶಕರು, ಇನ್ನು ಮುಂತಾದವರನ್ನು ಸನ್ಮಾನಿಸಲಾಯಿತು. ನಾ ಡಿಸೋಜರವರ ಪುತ್ರರಾದ ನವೀನ್ ನಾ D'Souza ಅವರು ಹಕ್ಕಿಗೊಂದು ಗೂಡು ಕೊಡಿ, ಸೆಲ್ವಿಯಾ ಎಂಬ ಹುಡುಗಿಯ ಚಲನಚಿತ್ರಗಳನ್ನು ಪ್ರದರ್ಶಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಿಜಯ್ ಕುಮಾರ್ ಎಂಪಿ ಪ್ರಾಂಶುಪಾಲರು ವಹಿಸಿದ್ದರು. ಗುರುಮೂರ್ತಿ ಸಹಕಾರ ಸಂಘದ ಸದಸ್ಯರು, ಸಾಗರ ಗಂಗೋತ್ರಿ ಕಾನೂನು ಮಹಾವಿದ್ಯಾಲಯದ ಉಪನ್ಯಾಸಕರಾದ ಶ್ರೀಮತಿ ಜ್ಯೋತಿ ಆನಂದ್, ಶ್ರೀ ಸತೀಶ್ ಮತ್ತು ಚಿದಾನಂದ್ ಜಿಎಸ್ ಅವರು ಕಾನೂನು ಅರಿವು ಕುರಿತು ಉಪನ್ಯಾಸವನ್ನು ನೀಡಿದರು. ಕಾರ್ಯಕ್ರಮದಲ್ಲಿ ಕೊಡಚಾದ್ರಿ ಆಂಗ್ಲ ಮಾಧ್ಯಮ ವಸತಿ ಶಾಲೆಯ ಅಧ್ಯಕ್ಷರಾದ ಪ್ರಕಾಶ್ ಕೆಆರ್, ಪಿಡಿಒ ಸುಭಾಷ್, ಸೋಮಶೇಖರ್ ಗೌಡರ್, ಎನ್ಎಸ್ಎಸ್ ಕಾರ್ಯಕ್ರಮ ಅಧಿಕಾರಿ ಮಂಜೋಜಿ ರಾವ್, ಸಾಗರ ಗಂಗೋತ್ರಿ ಶಿಕ್ಷಣ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು, ಕೊಡಚಾದ್ರಿ ಆಂಗ್ಲ ಪ್ರೌಢ ವಸತಿ ಶಾಲೆಯ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. Karavali Samachara news bureau.